ಬಿಸಿ ಬಿಸಿ ಆಗಿರುವಂತಹ ಪಿಜ್ಜಾವನ್ನ ಟೇಸ್ಟ್ ಮಾಡ್ಬೇಕು ಇವಾಗ. ಮೇಲ್ಗಡೆ ಸಾಸನ್ನು ಹಾಕೊಂಡು ಈ ಒಂದು ಪಿಜ್ಜಾವನ್ನ ತಿಂತಾ ಇದ್ರೆ ನಿಜವಾಗ್ಲೂ ಸ್ವರ್ಗಕ್ಕೆ ಕಿಚ್ಚು ಅಂತಾನೆ ಹೇಳ್ಬೋದು, ಆ ತರ ಚೆನ್ನಾಗಿರತ್ತೆ. ಈ ಒಂದು ಪಿಜ್ಜಾ ನನ್ನ ಫ್ರೆಂಡ್ ಬಂದು ಒಂದು ಹಾಫ್ ಆನ್ ಅವರ್ ಆಯ್ತು, ಯಾವಾಗ ಬಾಯಿಗೆ ಹಾಕ್ತೀನಿ ಅನ್ನುವಂತಹ ಆಸೆ ಕೂಡ ಆಗ್ತಾ ಇತ್ತು. ಪಿಜ್ಜಾವನ್ನ ತಿನ್ಬೇಕು ಅಂತ ಅನ್ಸಿದ್ರೆ ರಪ್ಪ ನೀವು ಗಾಡಿ ಹತ್ಕೊಂಡು ಈ ಒಂದು ಲಜೀಜ್ ಪಿಜ್ಜಾಕ್ಕೆ ವಿಸಿಟ್ ಮಾಡಿ. ನಾನು ಈ ಒಂದು ಪಿಜ್ಜಾ ಸೆಂಟ್ರಿಗೆ ಬಂದು 1 ಅವರ್ ಆಗ್ತಾ ಬಂತು. ಬರ್ತಾ ಇದ್ದಂಗೆ ನಿಜವಾಗ್ಲೂ ಜನರು ಫುಲ್ ಇದ್ದಾರೆ, ಸ್ಟೂಡೆಂಟ್ಸ್ಗಳು ಜಾಸ್ತಿ ಇಲ್ಲಿ. ಜೊತೆಗೆ ಅವ್ರು ಹೇಳ್ತಾ ಇದ್ರು ವಿದ್ಯಾರ್ಥಿಗಳಿಗೆ ಡಿಸ್ಕೌಂಟ್ ಕೊಡ್ತೀವಿ ಅಂತ ಅನ್ನೋ ಮಾತನ್ನ. ಜೊತೆಗೆ ನಮ್ಮ ಸುದ್ದಿ ನೋಡಿ, ವಿಡಿಯೋವನ್ನ ನೋಡಿ ನಾವು ವಿಸಿಟ್ ಮಾಡಿದ್ರೆ ಅದಕ್ಕೂ ಕೂಡ ಡಿಸ್ಕೌಂಟ್ ಕೊಡ್ತೀವಿ ಅಂತ.
ನಾವಂದರೆ ಮುಂಚೆ ಇದ್ದಾಗಲೂ ಬರ್ತಾ ಇದ್ವಿ, ಈಗಲೂ ಓಪನ್ ಆಗಕ್ಕೆ ಕಾಯ್ತಾ ಇದ್ವಿ. ಸೊ ಬರ್ತಾ ಇರ್ತೀವಿ, ನಾವು ಹೊರಗೆ ತಿಂತಾನೆ ಇರ್ತೀವಿ.
ನಮಸ್ಕಾರ, ನಾನು ಮತ್ತೆ ನಮ್ಮ sullia ದ ಲಜೀಜ್ ಪಿಜ್ಜಾಕ್ಕೆ ಭೇಟಿ ಕೊಟ್ಟಿದ್ದೇನೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ, ಇಲ್ಲಿಯ ಮಾಲಕರನ್ನ ಮಾತಾಡಿಸಿದೆ. ಆವಾಗ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಬರೀ ಮಾತಾಡುವಂತಹ ವಿಡಿಯೋಸ್ ಮಾತ್ರ ಇದೆ, ಯಾಕೆ ಫುಡ್ ವಿಡಿಯೋ ತೋರಿಸಿಲ್ಲ ಅಂತ. ಯಾಕೆ ಅಂತ ಹೇಳಿದರೆ ಅವತ್ತು ಓಪನಿಂಗ್, ಹಾಗಾಗಿ ಮಾಲಕರು ಕೂಡ ಬ್ಯುಸಿ ಇದ್ದರು, ಜೊತೆಗೆ ಆರ್ಡರ್ ಕೂಡ ಇತ್ತು, ಹಾಗಾಗಿ ಎಲ್ಲ ಫುಡ್ಗಳನ್ನು ಟೇಸ್ಟ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಇವತ್ತು ವಾಪಸ್ ಬನ್ನಿ, ನಾವೆಲ್ಲ ಫುಡ್ಗಳನ್ನು ರಿವ್ಯೂ ಮಾಡೋಣ ಅಂತ ಮಾಲಕರು ನಮ್ಮನ್ನು ಇನ್ವೈಟ್ ಮಾಡಿದ್ರು. ಹಾಗಾಗಿ ನಾನು sullia ದ ತಾಲೂಕು ಕಚೇರಿಯ ಕರೆಕ್ಟ್ ಮುಂಭಾಗ SS ಕಾಂಪ್ಲೆಕ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಲಜೀಜ್ ಪಿಜ್ಜಾಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೇನೆ. ನಿಮಗೆ ಕೂಡ ಈ ಒಂದು ಇಲ್ಲಿರುವಂತಹ ಫುಡ್ಗಳನ್ನು ಟೇಸ್ಟನ್ನು ತೋರಿಸ್ತೀನಿ, ಬನ್ನಿ. ಎಸ್, ಇಲ್ಲಿ ಯಾವುದೇ ಫ್ರೆಶ್ ಜ್ಯೂಸ್ ನಿಮಗೆ ಸಿಗೋದಿಲ್ಲ, ಬರೀ ಇಲ್ಲಿ ನಿಮಗೆ ಮೊಜಿಟೋಸ್ ಅಥವಾ ನಿಮಗೆ ಕೋಕ್ ಅಂತಹ ಐಟಮ್ಗಳು ಮಾತ್ರ ಸಿಗುವಂತಹದ್ದು. ಅವರು ಮಾಲಕರು ಮಾತಾಡ್ತಾ ಹೇಳ್ತಾ ಇದ್ರು, sullia ದಲ್ಲಿ ಮೊದಲ ಬಾರಿಗೆ ಹೋಮ್ ಡೆಲಿವರಿ ವಿದಿನ್ 35 ಮಿನಿಟ್ಸಲ್ಲಿ ನಿಮಗೆ 5 ಕಿಲೋಮೀಟರ್ನ ಒಳಗಡೆ ಉಚಿತವಾಗಿ ಕೊಡ್ತಾ ಇದ್ದೇವೆ ಅಂತ. sullia ದಲ್ಲಿ ಯಾರು ಕೂಡ 35 ಮಿನಿಟ್ಸ್ ಒಳಗೆ ನೀವು ಆರ್ಡರ್ ಕೊಟ್ಟು ನಿಮಗೆ ಈ ಒಂದು ಪಿಜ್ಜಾ ಬರ್ಗರನ್ನು ಯಾರು ಕೂಡ ಆರ್ಡರ್ ಕೊಟ್ಟರೆ ಮನೆಗೆ ತಂದು ಕೊಡೋದಿಲ್ಲ. ಬಟ್ ಇವರು sullia ದಲ್ಲಿ ಮೊದಲ ಬಾರಿಗೆ ಈ ಒಂದು ವ್ಯವಸ್ಥೆಯನ್ನ ಪರಿಚಯ ಮಾಡಿದ್ದಾರೆ. ಏನಾದರೂ ನಿಮ್ಮ ಮನೆಗೆ ಇವರು 35 ಮಿನಿಟ್ಸ್ ಒಳಗೆ ನಿಮಗೆ ಈ ಆರ್ಡರನ್ನ ಮನೆಗೆ ತಲುಪಿಸಿಲ್ಲ ಅಂತ ಹೇಳಿ ಆದ್ರೆ ಈ ಸಂಸ್ಥೆಯ ವತಿಯಿಂದ ನಿಮಗೆ ಏನಾದರೂ ಕಾಂಪ್ಲಿಮೆಂಟ್ ಕೂಡ ಕೊಡುವಂತ ವ್ಯವಸ್ಥೆ ಕೂಡ ಇದೆ. ಹಾಗಾದ್ರೆ ನಾನೀಗ ನನ್ನ ಕೈಯಲ್ಲಿ ಮೊಜಿಟೋ ಜ್ಯೂಸ್ ಇದೆ, ಗ್ರೀನ್ ಆ್ಯಪಲ್ದು ಟೇಸ್ಟ್ ನೋಡ್ತೀನಿ ನಾನು.
ಚೆನ್ನಾಗಿದೆ. ಇವಾಗ ಏನಾದರೂ IPL ಕೂಡ ನಡೀತಾ ಇದೆ, ಜೊತೆಗೆ ಅದರೊಂದಿಗೆ ಎಕ್ಸಾಮ್ ಕೂಡ ನಡೀತಾ ಇದೆ. 10th exam ಅಥವಾ ಸೆಕೆಂಡ್ PUC exam ಕೂಡ ಮುಗಿತಾ ಬಂತು. ನೀವೇನಾದರೂ ಮನೆಯಲ್ಲಿ ಬ್ಯುಸಿ ಇದ್ರೆ ಅಥವಾ ಟೆನ್ಷನ್ ಇದ್ರೆ ಇಲ್ಲಿಗೆ ಆರಾಮ್ಸೆ ಬರ್ಬೋದು. ಅವ್ರು ಹೇಳ್ತಾ ಇದ್ರು ನಿಮಗೆ ಬೇಗ ಸಿಗತ್ತೆ, ಅಂದರೆ ಇಲ್ಲಿ ಲಜೀಜ್ ಪಿಜ್ಜಾದಲ್ಲಿ ಬೇಗ ನಿಮಗೆ ಆರ್ಡರ್ ಮಾಡಿ ವಿದಿನ್ ಒಂದು 5-10 ಮಿನಿಟ್ಸಲ್ಲಿ ನಿಮಗೆ ಫುಡ್ ಸಿಗತ್ತೆ. ಲೆಟರ್ಸ್ ಕೆಫೆಗೆ ಹೋದರೆ ನೀವು ಆರಾಮ್ಸೆ ತಿಂದು ಕೂತ್ಕೊಂಡು ಮಾತಾಡಿ ಹೋಗೋರು ಮಾತ್ರ ಬರ್ಬೋದು. ಆದರೆ ಈ ಒಂದು ಲಜೀಜ್ ಪಿಜ್ಜಾಕ್ಕೆ ಆರಾಮ್ಸೆ ಬರ್ಬೋದು, ನಿಮಗೆ ಬೇಗ ಸರ್ವ್ ಕೂಡ ಆಗತ್ತೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿರುವಂತಹದ್ದು. ಎಸ್, ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು ಮಿನಿ ಪಿಜ್ಜಾ ಇದೆ. ಮಾಲಕರು ಹೇಳ್ತಾ ಇದ್ರು ಬಂದು ಟೇಸ್ಟ್ ನೋಡಿ ಹೋಗಿ ಮೇಡಮ್ ಅಂತ, ಹಾಗಾಗಿ ವಿಸಿಟ್ ಮಾಡಿದ್ದೀನಿ ಇವತ್ತು. ಹೊರಗಡೆ ಮಳೆ ಕೂಡ ಬರ್ತಾ ಇದೆ, sullia ದಲ್ಲಿ ಮಳೆ ಕೂಡ ಇನ್ನೇನು ಪ್ರಾರಂಭವಾಗ್ಲಿಕ್ಕಿದೆ, ಹಾಗಾಗಿ ಮಳೆ ಕೂಡ ಬರ್ತಾ ಇದೆ, ಒಂಥರ ಒಳ್ಳೆಯ ವೆದರ್ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಬಿಸಿ ಬಿಸಿ ಆಗಿರುವಂತಹ ಪಿಜ್ಜಾವನ್ನ ಟೇಸ್ಟ್ ಮಾಡಬೇಕು ಇವಾಗ. ಮೇಲ್ಗಡೆ ಸಾಸನ್ನು ಹಾಕೊಂಡು ಈ ಒಂದು ಪಿಜ್ಜಾವನ್ನ ತಿಂತಾ ಇದ್ರೆ ನಿಜವಾಗ್ಲೂ ಒಂಥರ ಸ್ವರ್ಗಕ್ಕೆ ಕಿಚ್ಚು ಅಂತಾನೆ ಹೇಳ್ಬೋದು, ಆ ಥರ ಚೆನ್ನಾಗಿರುತ್ತೆ. ನಾನು ಹೇಳ್ತಾ ಇದ್ದೆ ಹೊರಗಡೆ ಮಳೆ ಬರ್ತಾ ಇದೆ ಅಂತ. ಈಗ ಈ ಒಂದು ಪಿಜ್ಜಾಕ್ಕೆ ಈ ಥರ ಒಂದು ರೆಡ್ ಚಿಲ್ಲಿಯನ್ನು ಹಾಕೊಂಡು ತಿಂತಾ ಇದ್ರೆ ಅದರ ಮಜವೇ ಬೇರೆ. ನೀವೇನಾದರೂ ಹಾಸ್ಟೆಲ್ ಅಥವಾ PGಯಲ್ಲಿದ್ದರೆ ನೀವು ಕೂಡ ಆರ್ಡರ್ ಮಾಡ್ಬೋದು ಈ ಒಂದು ಪಿಜ್ಜಾ ಅಥವಾ ಬರ್ಗರ್ ಅಥವಾ ನಿಮಗೆ ಫ್ರೈಡ್ ಚಿಕನ್ ಕೂಡ ಬರುತ್ತೆ. ಎಲ್ಲವೂ ಕೂಡ ಈ ಒಂದು ಲಜೀಜ್ ಪಿಜ್ಜಾದಲ್ಲಿ ನಿಮಗಾಗಿ ಆಫರ್ನಲ್ಲಿ ಕೂಡ ಸಿಗ್ತಾ ಇದೆ. ಎಸ್, ಮಾಲಕರು ಹೇಳ್ತಾ ಇದ್ರು sullia ದಲ್ಲಿ ಎಲ್ಲಿಯೂ ಕೂಡ ನಮ್ಮ ಲಜೀಜ್ ಪಿಜ್ಜಾಕ್ಕೆ ಬರುವಂತಹ ಟೇಸ್ಟ್ ಎಲ್ಲಿ ಕೂಡ ಸಿಗೋದಿಲ್ಲ ಅಂತ. ಹಾಗಾಗಿ ಎಲ್ಲರೂ ಕೂಡ ಬರಬೇಕು, ನಮ್ಮ ಈ ಒಂದು ಲಜೀಜ್ ಪಿಜ್ಜಾದಲ್ಲಿ ಸಿಗುವಂತಹ ಎಲ್ಲ ವೆರೈಟಿಯ ಪಿಜ್ಜಾಗಳನ್ನ ಟೇಸ್ಟ್ ಮಾಡಬೇಕು ಅಂತ. ನನ್ನ ಮುಂದ್ಗಡೆ ಮೆನು ಇದೆ, ನೀವು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಮೆನುವಲ್ಲಿ ಎಲ್ಲ ಲಿಸ್ಟ್ ಇದೆ, ನಿಮಗೆ ಯಾವ ಪಿಜ್ಜಾಗಳು ಬೇಕು ಎಲ್ಲವೂ ಕೂಡ ದೊಡ್ಡ ಸೈಜ್ ಅಥವಾ ಸಣ್ಣ ಸೈಜ್ ಯಾವ ಸೈಜ್ನಲ್ಲಿ ಕೂಡ ಪಿಜ್ಜಾಗಳು ಸಿಗುತ್ತೆ. ಬಟ್ ಇವತ್ತು ನನಗೆ ನನ್ನ ಫ್ರೆಂಡ್ ಇರುವಂತಹದ್ದು ಮಿನಿ ಸೈಜ್ ಪಿಜ್ಜಾ, ಅದು ಕೂಡ ಚಿಕನ್ ಪಿಜ್ಜಾ ಕೊಟ್ಟಿದ್ದಾರೆ. ನಾನು ಟೇಸ್ಟ್ ಮಾಡ್ತೀನಿ. ಈ ಒಂದು ಪಿಜ್ಜಾ ನನ್ನ ಫ್ರೆಂಡ್ ಬಂದು ಒಂದು ಹಾಫ್ ಆನ್ ಅವರ್ ಆಯಿತು, ಯಾವಾಗ ಬಾಯಿಗೆ ಹಾಕ್ತೀನಿ ಅನ್ನುವಂತಹ ಆಸೆ ಕೂಡ ಆಗ್ತಾ ಇತ್ತು. ಜಸ್ಟ್ ಇವಾಗ ನಾನು ಟೇಸ್ಟ್ ನೋಡ್ತಾ ಇದ್ದೇನೆ, ಚೆನ್ನಾಗಿದೆ. ನೀವು ಆರಾಮ್ಸೆ ಈ ಒಂದು ಲಜೀಜ್ ಪಿಜ್ಜಾಕ್ಕೆ ನಿಮಗೇನಾದರೂ ಪಿಜ್ಜಾವನ್ನು ತಿನ್ನಬೇಕು ಅಂತ ಅನಿಸಿದ್ರೆ ರಪ್ಪ ನೀವು ಗಾಡಿ ಹತ್ಕೊಂಡು ಈ ಒಂದು ಲಜೀಜ್ ಪಿಜ್ಜಾಕ್ಕೆ ವಿಸಿಟ್ ಮಾಡಿ. ಬರೋಕ್ಕೆ ಬೋರ್ ಅನಿಸ್ತಾ ಇದ್ರೆ ಡೈರೆಕ್ಟಾಗಿ ಕಾಲ್ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ಈ ಒಂದು ಪಿಜ್ಜಾ ಅಥವಾ ಬರ್ಗರ್ ಎಲ್ಲವೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಫ್ರೀಯಾಗಿ ಸಿಗುತ್ತೆ, 5 ಕಿಲೋಮೀಟರ್ಗೆ ಮಾತ್ರ.
ನಾನು ಈ ಒಂದು ಪಿಜ್ಜಾ ಸೆಂಟ್ರಿಗೆ ಬಂದು 1 ಅವರ್ ಆಗ್ತಾ ಬಂತು. ಬರ್ತಾ ಇದ್ದಂಗೆ ನಿಜವಾಗ್ಲೂ ಜನರು ಫುಲ್ ಇದ್ದಾರೆ, ಸ್ಟೂಡೆಂಟ್ಸ್ಗಳು ಜಾಸ್ತಿ ಇಲ್ಲಿ. ನನ್ನ ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣ ಚೇರ್ನಲ್ಲಿ ಆವಾಗಲೇ ಸಂಪೂರ್ಣವಾಗಿ ಈ ಚೇರ್ ಫುಲ್ ತುಂಬಿತ್ತು. ಬಟ್ ಇವಾಗ ಎಲ್ಲರೂ ಕೂಡ ಟೇಸ್ಟ್ ನೋಡ್ತಾ ಇದ್ದಾರೆ. ಜೊತೆಗೆ ಅವ್ರು ಹೇಳ್ತಾ ಇದ್ರು ವಿದ್ಯಾರ್ಥಿಗಳಿಗೆ ಡಿಸ್ಕೌಂಟ್ ಕೊಡ್ತೀವಿ ಅಂತ ಅನ್ನೋ ಮಾತನ್ನ. ಜೊತೆಗೆ ನಮ್ಮ ಸುದ್ದಿ ನೋಡಿ, ವಿಡಿಯೋವನ್ನ ನೋಡಿ ನಾವು ವಿಸಿಟ್ ಮಾಡಿದ್ರೆ ಅದಕ್ಕೂ ಕೂಡ ಡಿಸ್ಕೌಂಟ್ ಕೊಡ್ತೀವಿ ಅಂತ. ಅದರೊಂದಿಗೆ ಹೊರಗಡೆ ಡಿಸ್ಪ್ಲೇ ಕೂಡ ಹಾಕ್ತಾರಂತೆ, ಅದು ಕೂಡ ಅವರಿಗೊಂದು ಪ್ಲಾನ್ ಇದೆಯಂತೆ. ಏನಾದರೂ ಆಫರ್ ಇದ್ರೆ ಅವರಿಗೆ ಆ ಡಿಸ್ಪ್ಲೇಯಲ್ಲಿ ಗೊತ್ತಾಗುವಂತೆ. ಜೊತೆಗೆ ವಿದ್ಯಾರ್ಥಿಗಳು ಕ್ಯಾಂಪಸ್ನಲ್ಲಿ ಎಲ್ಲರೂ ಕೂಡ ಇರ್ತಾರೆ, ಅವರಿಗೆ ಡಿಸ್ಪ್ಲೇಯಲ್ಲಿ ಈ ಒಂದು ಫುಡ್ ಏನಾದರೂ ಆಫರ್ ಸಿಗ್ತಾ ಇದ್ರೆ ಅದನ್ನು ಕೂಡ ಡಿಸ್ಪ್ಲೇ ಮಾಡುವಂತಹ ಒಂದು ಯೋಚನೆ ಕೂಡ ಇದೆ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿದ್ರು. ಇದೀಗ ನನ್ನ ಫ್ರಂಟ್ ನೀವು ನೋಡ್ತಾ ಇರ್ಬೋದು, ಫ್ರೈಡ್ ಚಿಕನ್ ಕಾಣಿಸ್ತಾ ಇದೆ. ಚಿಕನ್ ಅಂದ್ರೆ ಎಲ್ರಿಗೂ ಕೂಡ ಇಷ್ಟನೇ, ನನಗೂ ಕೂಡ ಇಷ್ಟನೇ. ಫ್ರೈಡ್ ಚಿಕನ್ ಕಾಣಿಸ್ತಾ ಇದೆ. ಮಳೆ ಬರ್ತಾ ಇದ್ರೆ ಈ ತರ ಫ್ರೈಡ್ ಚಿಕನ್ ತಿಂತಾ ಇದ್ರೆ ನಿಜವಾಗ್ಲೂ ಅದರ ಮಜನೇ ಬೇರೆ ಆಗಿರುತ್ತೆ.
ಇಲ್ಲಿ ಬಂದು ನನಗೆ ಅಂತಂದರೆ ಹೈಲೈಟ್ ಏನಂದರೆ ಪಿಜ್ಜಾನೇ.
Okay
ಇವತ್ತು ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು ಪಿಜ್ಜಾಕ್ಕೆ. ಅದು ಬಿಟ್ಟು ನಾವು ಅಡಿಷ್ನಲ್ ಆಗಿ ಒಂದು ಆ್ಯಡ್ ಮಾಡಿರೋದು ಏನಂದರೆ ಫ್ರೈಡ್ ಚಿಕನ್.
okay okay
ಫ್ರೈಡ್ ಚಿಕನ್ ಬಂದು ನಾನು ಆದಷ್ಟು ಎಷ್ಟು ಲೀಸ್ಟ್ ಆಗ್ತದೆ ಅಷ್ಟು ಲೀಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೇವೆ.
okay okay
ಯಾಕಂದರೆ 14 ಪೀಸ್ ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. 14 piece buffet ತೊಗೊಂಡ್ರೆ 39, ಒಂದು ಪೀಸಿಗೆ 39 ರುಪೀಸ್ ಹಾಗೆ ದೊಡ್ಡ ಪೀಸೇ ಇರ್ತದೆ.
okay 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 okay
10 piece ತೊಗೊಂಡ್ರೆ ಒಂದು ಪೀಸಿಗೆ 45 ರುಪೀಸ್ ಹಾಗೆ.
okay
next 6 piece ತೊಗೊಂಡ್ರೆ ಒಂದು ಪೀಸಿಗೆ 49, 2 ಪೀಸ್ ತೊಗೊಂಡ್ರೆ ಒಂದು ಪೀಸಿಗೆ 55 ಹಾಗೆ.
okay okay
ಹಾಗೆ ಟೋಟಲಾಗಿ ಅದೇ ಆದಷ್ಟು ಲೀಸ್ಟ್ ಪ್ರೈಸಿಗೆ ನಾವು ಫ್ರೈಡ್ ಚಿಕನನ್ನು ಕೊಡ್ತಾ ಇದ್ದೇವೆ.
ಕೊಡ್ತಾ ಇರೋದು.
ಇವಾಗ ಎರಡು ಅದೇ ಹೈಲೈಟ್ ಐಟಮ್ ಅಂದರೆ ಒಂದು ಪಿಜ್ಜಾ, ಒಂದು ಫ್ರೈಡ್ ಚಿಕನ್. ಅದು ಬಿಟ್ಟು ನಮ್ಮಲ್ಲಿ ಫ್ರೆಶ್ ಜ್ಯೂಸ್ ಮತ್ತು ಶೇಕ್ ಆಗಲಿ ಇದು ಯಾವುದು ಅವೈಲೇಬಲ್ ಇರೋದಿಲ್ಲ.
ಓಕೆ, ಇರೋದಿಲ್ಲ.
ಇದಕ್ಕೆ ಏನಿರ್ತದೆ ಅಂದರೆ ಜ್ಯೂಸ್ ಮೊಜಿಟೋಸ್ ಮತ್ತು ನಿಮಗೆ ಬಾಟಲ್ ಜ್ಯೂಸಸ್ ಇರುತ್ತೆ, Sprite, coke ಈ ಥರ ಇರುತ್ತೆ.
ಜ್ಯೂಸ್ ಯಾವುದೂ ಇಲ್ಲ. Juice. Okay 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 okay
ಇನ್ನು ಡೆಸರ್ಟ್ ಇದೆ, choco lava, red velvet lava ಈ ಥರ ಐಟಮ್ ಇದೆ.
okay okay
ಅದನ್ನು ಬಿಟ್ಟರೆ ಬರ್ಗರ್ ಇದೆ. ಬರ್ಗರ್ ಲಿಮಿಟೆಡ್ ಆಗಿರ್ತದೆ, ಅಂದರೆ ಜಾಸ್ತಿ ವೆರೈಟಿ ಇರೋದಿಲ್ಲ, ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ಆಗಿರ್ತದೆ.
okay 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 okay
highlight ಬಂದು ಪಿಜ್ಜಾ. ಮತ್ತು ನಮ್ಮದು ಅಂತಂದರೆ ಡೈಲಿ ಆಫರ್ಸ್ ಇರುತ್ತೆ. ಈಗ 1 week ಬಿಟ್ಟು ಇನ್ನು ನೆಕ್ಸ್ಟ್ ವೀಕಿಂದ ನಾವು ಡೈಲಿ ಆಫರ್ಸನ್ನು ಶೋ ಮಾಡ್ತೇವೆ.
okay okay
offers ಕೆಲವೊಮ್ಮೆ ಟೈಮಿಂಗ್ಸ್ ಆಫರ್ ಇರ್ತದೆ, ಕೆಲವೊಮ್ಮೆ ಡೈಲಿ ಆಫರ್ ಇರ್ತದೆ.
okay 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 okay.
ಈ ಥರ ಆಫರನ್ನು ಚೇಂಜ್ ಮಾಡ್ತಾ ಇರ್ತೇವೆ. ಅದನ್ನು Display ಮಾಡಲಿಕ್ಕೆ ಅಂತಲೇ ಸಪ್ರೇಟ್ ಒಂದು ಬೋರ್ಡ್ ಇದೆ. ಆ ಬೋರ್ಡಲ್ಲಿ
ಒಟ್ಟು ಸಿಟಿ ಲುಕ್ ಕೊಡ್ತಾ ಇದ್ದೀರಾ ಸುಳ್ಯಕ್ಕೆ. ಸಿಟಿಯಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಹಾಗೆ ಸುಳ್ಯಕ್ಕೆ ಮಾಡಬೇಕು ಅಂತ
ಆ ಬಿಡಿಲಲ್ಲಿ ಹೌದು, ಒಂದು ಏನಂದರೆ ನಮ್ಮದು ಒಂದು ಅವರಿಗೆ ಸಹ ಗೊತ್ತಾಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಹೇಗೆ ಆಫರಲ್ಲಿ ಎಲ್ಲಿ ಹೇಗೆ ಶೋ ಆಗ್ತದೆ.
ಗೊತ್ತಾಗ್ಬೇಕು. ಹೌದು ಹೌದು.
ಇಲ್ಲಾಂದರೆ ನಾವು ಖಾಲಿ ಸ್ಟೇಟಸ್ ಹಾಕಿ ಸ್ಟೋರಿ ಹಾಕೋದ್ರಿಂದ ಎಲ್ಲರಿಗೂ ಗೊತ್ತಾಗೋದಿಲ್ಲ.
ಓಕೆ ಓಕೆ
ಹಾಗಾಗಿ ಹೊರಗಡೆ ಒಂದು ಡಿಸ್ಪ್ಲೇ ಆಗ್ತಾ ಇದ್ದರೆ ಅವರಿಗೆ ಸಹ ಹೋಗಿ ಬರೋರಿಗೂ ಗೊತ್ತಾಗ್ತದೆ.
ಓಕೆ, ಈಸಿ ಆಗತ್ತೆ.
ಹಾಂ ಹೌದು, ಅದರಿಂದ ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತೇಳಿ ಹೊರಗಡೆ ಸಹ ಒಂದು ಡಿಸ್ಪ್ಲೇ ಮಾಡ್ತಿದ್ದೇವೆ.
Okay okay okay.
Hello, Surabhi, Shivamogga.
ಜೊತೆಗೆ ಪಿಜ್ಜಾ ಕೂಡ ತಿಂತಾ ಇದ್ದೀರಾ. ಇದು ಹೊಸದಾಗಿ ಓಪನ್ ಆಗಿರುವಂತಹದ್ದು. ಬರ್ತಾ ಇರ್ತೀರಾ, ಹೇಗೆ ಅನಿಸ್ತಾ ಇದೆ?
ನಾವಂದರೆ ಮುಂಚೆ ಇದ್ದಾಗಲೂ ಬರ್ತಾ ಇದ್ವಿ, ಈಗಲೂ ಓಪನ್ ಆಗಕ್ಕೆ ಕಾಯ್ತಾ ಇದ್ವಿ.
ಓಕೆ,
ಸೊ ಬರ್ತಾ ಇರ್ತೀವಿ ನಾವು, ಹೊರಗೆ ತಿಂತಾನೆ ಇರ್ತೀವಿ. ಸೊ
ಬರ್ತಾ ಇರ್ತೀರಾ. ಸುಳ್ಯದ ವೆದರ್ ಚೇಂಜ್ ಆಗ್ತಾ ಇದೆ, ಬಿಸಿಲಿದೆ ಸಿಕ್ಕಾಪಟ್ಟೆ.
ಹ್ಞೂ
ಜೊತೆಗೆ ಜ್ಯೂಸ್ ಕೂಡ ಇದ್ರೆ ಮೊಜಿಟೋ ಜ್ಯೂಸ್ ಕೂಡ ಇಟ್ಕೊಂಡಿದ್ದೀರಾ, ಕೋಕ್ ಇಟ್ಕೊಂಡಿದ್ದೀರಾ. ಈಗ ವಾಪಸ್ ಓಪನ್ ಆಗಿದೆ, ಸುಳ್ಯ ಜನರು ಬರ್ಬೋದಾ, ಹೇಗೆ ರೆಫರ್ ಮಾಡ್ತೀರಾ?
ಮುಂಚಿನಗಿಂತನೂ ನಂಗೆ ಇವಾಗ ಫ್ರೈಡ್ ಚಿಕನ್ ಜಾಸ್ತಿ ಇಷ್ಟ ಆಯಿತು.
ಓಕೆ,
ಚೀಸ್ ಬರ್ಸ್ಟ್ ಪಿಜ್ಜಾ ಕೂಡ ತುಂಬ ಚೆನ್ನಾಗಿದೆ. ಸೊ.
ಬರ್ಬೋದು ಎಲ್ಲರೂ ಕೂಡ ಆರಾಮ್ಸೆ. Thank you so much. ನೋಡಿದ್ರಲ್ಲ, ಲಜೀಜ್ ಪಿಜ್ಜಾದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲವನ್ನ ಕೂಡ ಟೇಸ್ಟ್ ಮಾಡಿದೆ. ನಿಜವಾಗ್ಲೂ ಟೇಸ್ಟ್ ವೈಸ್ ನಿಜವಾಗ್ಲೂ ಸೂಪರ್ ಆಗಿದೆ. ಜೊತೆಗೆ ಇಲ್ಲಿ ನಿಮಗೆ ಕಾಂಬೋ ಆಫರ್ ಕೂಡ ಕೊಡ್ತಾರೆ. ಮಾಲಕರು ಎಲ್ಲವನ್ನ ಕೂಡ ಡೀಟೇಲ್ಸ್ ಕೂಡ ಹೇಳಿದ್ದಾರೆ. ಎಲ್ಲವನ್ನ ಕೂಡ ನಾವು ನಿಮಗೆ ತೋರಿಸ್ತೀವಿ. ವಿಸಿಟ್ ಮಾಡಿ. sullia ದ ತಾಲೂಕು ಪಂಚಾಯತ್ನ ಕರೆಕ್ಟ್ ಮುಂಭಾಗವಿರುವಂತಹ SS ಕಾಂಪ್ಲೆಕ್ಸ್ನಲ್ಲಿ ಮತ್ತೆ ಓಪನ್ ಆಗಿರುವಂತಹ ಲಜೀಜ್ ಪಿಜ್ಜಾಕ್ಕೆ ನಿಮಗಾಗಿ ಎಲ್ಲ ಪಿಜ್ಜಾ, ಬರ್ಗರ್ ಅಥವಾ ಫ್ರೈಡ್ ಚಿಕನ್ ಅಥವಾ ಮೊಜಿಟೋ ಜ್ಯೂಸ್ಗಳು ಎಲ್ಲವೂ ಕೂಡ ನಿಮಗಾಗಿ ಕಾದಿದೆ. ಮೈಂಡ್ ಒಂಥರ ರಿಲೀಫ್ ಕೂಡ ಆಗತ್ತೆ. ಜೊತೆಗೆ ಬರ್ಡೇ ಪಾರ್ಟಿ ಮಾಡ್ಬೋದು ಅಥವಾ ಕಿಟ್ಟಿ ಪಾರ್ಟಿ ಮಾಡ್ಬೋದು ಅಥವಾ ಏನೇ ನಿಮ್ಮ ಒಂದು ಶುಭ ಸಂದರ್ಭಗಳಿಗೆ ಈ ಒಂದು ಲಜೀಜ್ ಪಿಜ್ಜಾವನ್ನು ಆಯ್ಕೆ ಮಾಡಿ ಅಂತ ನಾನು ರೆಫರ್ ಮಾಡ್ತೀನಿ. ಜೊತೆಗೆ ನನ್ನ ಫ್ರಂಟ್ ಇರುವಂತಹ ಎಲ್ಲ ಫುಡ್ಗಳನ್ನು ನಾನು ಖಾಲಿ ಮಾಡಬೇಕು. ಹೊರಗಡೆ ಮಳೆ ಕೂಡ ಬರ್ತಾ ಇದೆ. ಈ ಒಂದು ಒಳ್ಳೆಯ ಒಂದು ಮೂಮೆಂಟಲ್ಲಿ ನಾನು ಎಲ್ಲ ಪಿಜ್ಜಾ ಹಾಗೂ ಈ ಫ್ರೈಡ್ ಚಿಕನನ್ನು ಖಾಲಿ ಮಾಡ್ತೀನಿ. ನೀವು ಕೂಡ ಮಿಸ್ ಮಾಡದೆ ಈ ಒಂದು ಲಜೀಜ್ ಪಿಜ್ಜಾಕ್ಕೆ ಭೇಟಿ ಮಾಡಲೇಬೇಕು. ನಾನು 10ಗೆ 9.5 ಮಾರ್ಕ್ ಕೊಟ್ಟೇ ಕೊಡ್ತೀನಿ. ವಿಸಿಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇದರ ವಿಶೇಷ. ಕ್ಯಾಂಪಸ್ ಕೌಶಿಕ್ ನಮ್ಮ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.